ಸ್ನೇಹಿತರೆ ನೋಡಿ, ಕಮಲ್ ಹಾಸನ್ ಹೊಸ ವಿಚಾರ ಏನಲ್ಲ ನೋಡಿ, ಇದೆಲ್ಲ ಒಂಥರ ಸೋಷಿಯಲ್ ಮೀಡಿಯಾದಲ್ಲಿ ಹಳೆ ವಿಚಾರನೇ. ತಮಿಳಿನಿಂದ ಕನ್ನಡ ಹುಟ್ಟಿತ್ತು ಅಂತ ಕೂಡ ಕಮಲ್ ಹಾಸನ್ ಅವರು ಹೇಳಿಕೆ ಕೊಟ್ಟಿದ್ದರು ನಮ್ಮ ಕನ್ನಡ ಭಾಷೆಗೆ. ನೋಡಿ, ನಮ್ಮ ಕನ್ನಡ ಭಾಷೆ ಹುಟ್ಟಿದ್ದು ತಮಿಳಿನಿಂದ, ಕನ್ನಡದಿಂದಲ್ಲ. ಕನ್ನಡದವರು ಬೆಳೆಯೋದಕ್ಕೆ ಕಾರಣನೇ ನಮ್ಮ ತಮಿಳು ಅಂತೆಲ್ಲ ತುಂಬ ವಿವಾದಕ್ಕೆ ಒಳಗಾಗಿದ್ದರು. ಈ ನಡುವೆ ಇನ್ನೊಂದು ಓಡಾಡ್ತಾ ಇರೋ ಸುದ್ದಿ ಏನಂತಂದರೆ ನೋಡಿ, ದರ್ಶನ್ ಅವನೇನಾದರೂ ಈ ದರ್ಶನ್ ಅವರು ಈ ಸು ಟೈಮಲ್ಲಿ ಏನಾದರೂ ಇದ್ದಿದ್ದರೆ ಅವರು ಬಿಡಿ, ಅವ್ರು ಏನೋ ಒಂದು ಪ್ರೆಷರಿಂದ, ಏನೋ ಒಂದು ಆರೋಗ್ಯ ಅನಾರೋಗ್ಯದಿಂದ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಕಾಣಿಸ್ಕೊತಾ ಇಲ್ಲ ಈಗ. ನೋಡಿ, ಕಮಲ್ ಹಾಸನ್ ಹೇಳಿಕೆಗೆ ದರ್ಶನ್ ಅವರು ಇಂಡಸ್ಟ್ರಿಯಲ್ಲಿ ಶಿವರಾಜ್ ಕುಮಾರ್ ಅವರು ಪ್ರತಿಕ್ರಿಯೆ ನೀಡಿಲ್ಲ. ದರ್ಶನ್ ಅವರು ಆಗಿದ್ದಿದ್ರೆ ಎದ್ದೇಳಲೇ ನಿನ್ನಮ್ಮ ನಂಗೆ ಹಿಂಗೆ ಅಂತ ಏನೋ ಒಂದು ವಾದ ಮಾಡ್ತಿದ್ರು ದರ್ಶನ್ ಅವರು ಆಗಿದ್ರೆ ಅಂತ ಈ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಯಾರ ಸುದ್ದಿ ನೋಡಿ, ಕಮಲ್ ಹಾಸನ್ ಅವ್ರದ್ದು ಮತ್ತು ದರ್ಶನ್ ಅವ್ರ ಸುದ್ದಿ. ನೋಡಿ, ತ ಶಿವರಾಜ್ ಕುಮಾರ್ ಆಗಿದ್ರೆ ಅವರು ನಾವು ಸ್ನೇಹಿತರು, ಈ ರೀತಿ ಪದೇ ಪದೇ ಅವ್ರಿಗೆ ಚಿಕ್ಕದ ವಿಷಯ ಎಲ್ಲ ದೊಡ್ಡದು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಈ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನೀವು ದೊಡ್ಡದು ಮಾಡಬೇಡಿಯಪ್ಪ, ಏಕೆ ಅಂದರೆ ಕಮಲ್ ಹಾಸನ್ ಅವರು ನನಗಿಂತ ಸೀನಿಯರು, ಮತ್ತು ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಡಲೇಬೇಕು ಅಂತ ಕೂಡ ಶಿವರಾಜ್ ಕುಮಾರ್, ನಟ ಶಿವರಾಜ್ ಕುಮಾರ್ ಹೇಳ್ತಾ ಇರೋದ್ರಿಂದ ಈ ರೀತಿ ಎಲ್ಲ ನೀವು ಮಾತಾಡೋದು ಚೆನ್ನಾಗಿರಲ್ಲ, ನೀವು ಮಾಧ್ಯಮದವ್ರು ಕೂಡ ಸುಮ್ಮನೆ ಇದ್ರೆ ಬಿಟ್ರೆ ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡ್ರಪ್ಪ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿಗೆ ನಿಲ್ಲಿಸಿದ್ರೆ ಕೂಡ ಅದು ಒಳ್ಳೇದಲ್ಲ. ನಮ್ಮ ಕನ್ನಡ ಭಾಷೆಗೆ ಅವರು ಅವಮಾನ ಮಾಡಿದ್ದಾರೆ. ನಮ್ಮ ಕನ್ನಡ ಭಾಷೆ ಬೆಳೆಯೋದಕ್ಕೆ ತಮಿಳ್ ಕಾರಣನ? ನೀವೇ ಕಾಮೆಂಟ್ ಮಾಡಿ ತಮಿಳ್ ಕಾರಣನ ನಮ್ಮ ಕನ್ನಡ ಭಾಷೆ ಬೆಳೆಯೋದಕ್ಕೆ ಅಂತ ಕೂಡ ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೇ ಹಾಕೋತಾ ಇದ್ದಾರೆ. ನೋಡಿ, ತಮಿಳ್ ಭಾಷೆ ತಮಿಳ್ ಭಾಷೆಗೆ ಮೂಲ ಏನು ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ತಮಿಳು ವಿತ್ ಕೇರಳ ಮಲಯಾಳಂ ಭಾಷೆ ಎರಡೂ ಕೂಡ ಅದು ಯಾವ ರೀತಿ ಜೋಡಣೆ ಆಗುತ್ತೆ ಮತ್ತು ನಮ್ಮ ಕನ್ನಡ ಆಂಧ್ರ, ನಮ್ಮ ಕನ್ನಡದಿಂದ ಆಂಧ್ರ ಭಾಷೆ ಯಾವ ರೀತಿ ಜೋಡಣೆ ಆಗುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ ವಿವರವಾಗಿ. ಸದ್ಯಕ್ಕೆ ಈಗ ನೋಡಿ, ಕಮಲ್ ಹಾಸನ್ ಅವರು ಈ ನಡುವೆ ಕಮಲ್ ಹಾಸನ್ ಅವರ ಹೇಳಿಕೆ ಕುರಿತು ಇದೇ ಮೊದಲ ಬಾರಿಗೆ ನಟ ಶಿವರಾಜ್ ಕುಮಾರ್ ಕೂಡ ಅವರು ಪ್ರತಿಕ್ರಿಯೆ ನೀಡಿದರು. ನೋಡಿ, ಈ ವಿವಾದ ಕುರಿತು ಇದು ಸುದ್ದಿಗಾರ ಅಂದರೆ ನ್ಯೂಸ್ ಚಾನಲೆಲ್ಲ ತುಂಬ ತುಂಬ ವೈರಲ್ ಆಗಿತ್ತು. ಇದ್ರೂ ಕೂಡ ಶಿವರಾಜ್ ಕುಮಾರ್ ಅವರು ಕೂಡ ಮಾತಾಡಿದಾಗ ಕಮಲ್ ಹಾಸನ್ ಏನು ನಮಗೆ ಬಹಳ ತುಂಬಾ ಇಷ್ಟ, ಆದರೆ ನಾನು ಕೂಡ ಅವರು ತುಂಬ ನೋಡಿ ಬೆಳೆದವನು ನಾನು ಕೂಡ ಅಂತ ಕೂಡ ತುಂಬ ಹೇಳ್ಕೊಂಡಿದ್ರು ಶಿವರಾಜ್ ಕುಮಾರ್ ಅವರು. ಆದರೆ ಈ ಟೈಮಲ್ಲಿ ದರ್ಶನ್ ಅವನೇನಾದರೂ ದ ಏನಾದರೂ ಕಮಲ್ ಹಾಸನ್ ವಿರುದ್ಧ ಮಾತಾಡಿದರೆ ನೀನು ನಮ್ಮ ಕನ್ನಡದವರು ಕ್ಷಮೆ ಕೇಳಲೇಬೇಕು, ಕೇಳೋ ಗಂಟ್ಲು ಬಿಡಲ್ಲ ಅಂತ ವಾದ ಮಾಡ್ತಿದ್ರು ಅಂತ ದರ್ಶನ್ ಅವ್ರದ್ದು ಒಂದು ಸುದ್ದಿ ವೈರಲ್ ಆಗ್ತಿದೆ. ಆದ್ದರಿಂದ ವಿಡಿಯೋ ಮಾಡಬೇಕಾಗಿ ಬಂತು ಅಷ್ಟೇ. ಇಲ್ಲಿ ನೋಡಿ ಸ್ನೇಹಿತರೆ, ದರ್ಶನ್ ಅಂತ ಬಂದಾಗ ಈ ಟೈಮಲ್ಲಿ ಅವ್ರ ಬಗ್ಗೆ ಮಾತಾಡಲೇಬೇಕು. ಯಾಕೆಂತಂದರೆ ಮೊದಲೇ ಅವರು ಈ ತುಂಬ ಸಲ ಒಂದು ಮೂರಿಂದ ನಾಲ್ಕು ಸಲ ಜೈಲ್ಗೆ ಹೋಗಿದ್ದು ಬಂದವರು ಅಂತ ಕೂಡ ಹೇಳ್ಬೋದು. ಅಂದರೆ ಜೈಲ್ಗೆ ಹೋಗಿದ್ರು ಅಂತ ನಾವು ಇಲ್ಲಿ ಹೇಳ್ತಾ ಹೋದರೆ ಚೆನ್ನಾಗಿರಲ್ಲ. ಇಲ್ಲಿ ನಾವು ವಿಷಯ ಹೇಳಕ್ಕೆ ಬಂದಿರೋದಂದರೆ ಕಮಲ್ ಹಾಸನ್ ವಿರುದ್ಧ ಹೇಳಿಕೆ ಮಾತ್ರ. ಕಮಲ್ ಹಾಸನ್ ವಿರುದ್ಧ ದರ್ಶನ್ ಅವ್ರು ಏನಾದರೂ ಒಂದು ಕಿಡಿಕಾರಿದರೆ, ಒಂದು ಏನಾದರೂ ಮಾತಾಡಿದರೆ ಯಾವ ರೀತಿ ಮಾತಾಡ್ತಿದ್ರು ಅಂತ ಒಂದು ಮಾತಲ್ಲಿ ಇಲ್ಲಿ ಹೇಳ್ತಾ ಇರೋದು, ಒಂದು ವಿಡಿಯೋ ಮಾಡಿರೋದಷ್ಟೇ. ನೋಡಿ, ದರ್ಶನ್ ಅವ್ರು ಏನಾದರೂ ಯಾವ ಥರ ಮಾತಾಡ್ತಿದ್ರು ಅಂತಂದರೆ, ನೋಡ್ರಿ, ನಮ್ಮ ಕನ್ನಡ ಹುಟ್ಟೋದಕ್ಕೆ, ನಮ್ಮ ಕನ್ನಡ ಬೆಳೆದಿರೋದು ಎರಡು ಸಾವಿರ ವರ್ಷಗಳ ಹಿಂದಿನ ಹಳೆಯ ಇತಿಹಾಸ ಇದೆ. ಇತಿಹಾಸಕ್ಕೆ ನೀವು ಬೆಲೆ ಕೊಡಬೇಕು ನಮ್ಮ ಕನ್ನಡಕ್ಕೆ. ನಮ್ಮ ಕನ್ನಡ ಎರಡು ಸಾವಿರಕ್ಕೂ ಹಳೆಯದು. ಕ್ರಿಸ್ತಪೂರ್ವ ಶ ಶಕ ಶತಮಾನ ಇದೆಯಲ್ಲ, ಅಲ್ಲಿಂದನೂ ಕೂಡ ನಮ್ಮ ಕನ್ನಡ ಬಂದಿದೆ. ಇಲ್ಲಿಂದ ಅಲ್ಲ, ನೀನು ತಮಿಳಿಂದ ಬೆಳೆದು ಬಂದದ್ದು ನಮ್ಮ ಕನ್ನಡ ಅಲ್ಲ, ನಮ್ಮ ಕನ್ನಡದಲ್ಲೇ ನೀನು ಕೂಡ ಬೆಳೆದು ಹೋಗಿದ್ದೀಯಾ ಅಂತ ಆವಾಜ್ ಹಾಕ್ತಿದ್ರು ದರ್ಶನ್ ಅವರು ಅಂತ ಕೂಡ ಒಂದು ಸುದ್ದಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ನೋಡಿ, ವೇದಿಕೆ ಮೇಲೆ ಏನು ತಪ್ಪಾಯಿತು ಎಂಬುದಕ್ಕೂ ಕೂಡ ಅದಕ್ಕೆ ಅವ್ರಿಗೆ ಗೊತ್ತಾಗಿಲ್ಲ. ಶಿವರಾಜ್ ಕುಮಾರ್ ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಏನೋ ಅವರು ಸುಮ್ಮನೆ ನಗ್ತಿದ್ರು ಅಷ್ಟೇ ವೇದಿಕೆ ಮೇಲೆ ಅವರು ಮಾತಾಡ್ತಿದ್ರು ಕೂಡ. ಯಾಕೆಂದ್ರೆ ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂತ ಅರ್ಥ ಆಗ್ಲಿಲ್ವೋ ಏನೋ ಗೊತ್ತಿಲ್ಲ. ಇಂದು ಬಂದು ನೋಡಿದಾಗ ವಿವಾದ ಕೂಡ ಆಗಿತ್ತು. ನೋಡಿ, ಇವ ಅವರು ಇಲ್ಲೇ ಕೂಡ ಇದ್ರು, ಎಲ್ಲರೊಟ್ಟಿಗೆ ಮಾತಾಡ್ತಿದ್ರು, ಇಲ್ಲೇ ಅವರನ್ನು ಕೇಳ್ಬೋದಾಗಿತ್ತು, ಯಾಕೆ ಕೇಳಿಲ್ಲ ಅಂತ ಕೂಡ ಒಂದು ಸುದ್ದಿ ಈಗ ನೋಡಿ, ಯಾಕೆ ಆವಾಗಲೂ ಕೇಳಿಲ್ಲ ಇವಾಗಲೂ ಕೇಳಿಲ್ಲ ಅಂತ ಕೂಡ ಗೊತ್ತಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಆದರೆ ಕನ್ನಡ ಪ್ರೀತಿ ಎಂಬುದು ಕೂಡ ಯಾರೊಬ್ಬರು ಮಾತನಾಡಿದಾಗ ಮಾತ್ರ ಬರಬಾರ್ದು. ಕನ್ನಡ ಅನ್ನೋ ಒಂದು ಪ್ರೇಮ ಇದೆಯಲ್ಲ, ಅದು ಸದಾಕಾಲ ನಮ್ಮ ಜೊತೆಗೆ ಇರಬೇಕು ಅಂತ ಕೂಡ ತಿಳಿಸಿದ್ದಾರೆ. ನೋಡಿ, ಕನ್ನಡಕ್ಕಾಗಿ ನಾವು ಹೋರಾಡ್ತೇವೆ, ಕನ್ನಡಕ್ಕಾಗಿ ಸಾಯ್ತೇವೆ. ಆದರೆ ಕೇವಲ ಮಾತಿನಲ್ಲಿ ಮಾತಾಡಿ ಕರೆಕ್ಟಾಗಿ. ನೀವು ನೀವು ಕರೆಕ್ಟಾಗಿ ಮಾತಿನಲ್ಲಿ ಮಾತಾಡಬೇಕು. ಮಾತಲ್ಲಿ ಮಾತಾಡಲಿಲ್ಲ ಅಂತಂದರೆ ಹಿಡಿತದಲ್ಲಿ ಇಟ್ಕೊಳ್ಳಲ್ಲ ಅಂತ ಕೂಡ ದರ್ಶನ್ ಅವರು ಕೂಡ ಒಂದು ಅವರ ಒಂದು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೇಜಲ್ಲೂ ಕೂಡ ಹಾಕೊಂಡಿದ್ದಾರೆ ಕಮಲ್ ಹಾಸನ್ ಹೇಳಿಕೆ ಬಗ್ಗೆ. ಬೇರೆ ಇನ್ನೇನಿಲ್ಲ ನೋಡಿ, ಕಮಲ್ ಹಾಸನ್ ಹೇಳಿಕೆ ಬಂದು ಇಷ್ಟೇ. ಅವ್ರ ಹೇಳಿಕೆ ಪ್ರಕಾರ ದರ್ಶನ್ ಅವರು ಕೂಡ ನೀವು ಹೇಳ್ತಾ ಇರೋದು ಸರಿಯಲ್ಲ, ನಾನು ನಿಜವಾಗ್ಲೂ ನನಗೆ ಆರೋ ಅನಾರೋಗ್ಯ ಕಾರಣ ಇದೆ, ಆರೋಗ್ಯ ಎಲ್ತು ಹಾಳಾಗಿರೋದ್ರಿಂದ ನಾನು ಎಲ್ಲೂ ಬ ಹೊರಗಡೆ ಬಂದು ಮಾತಾಡೋದಕ್ಕಾಗ್ತಾ ಇಲ್ಲ. ನಾನು ಹೇಳೋದಿಷ್ಟೇ, ನಮ್ಮ ಕನ್ನಡ ನಿಮ್ಮ ತಮಿಳಿಂದ ಹುಟ್ಟಿಲ್ಲ, ನಿಮ್ಮ ತಮಿಳಿಂದನೂ ನಾವು ಬೆಳೆದಿಲ್ಲ. ನಿಮ್ಮ ಮಾತನ್ನು ವಾಪಸ್ ತಗೋಬೇಕು, ಕೋರ್ಟ್ಗೂ ಕೂಡ ಹೋಗ್ತಾ ಇದೀವಿ ನಮ್ಮ ಕನ್ನಡದವರು ಅಂತ ಅಂತ ಕೂಡ ಪೋಸ್ಟರ್ ಹಾಕೊಂಡಿದ್ದಾರೆ ಒಂದು ಇನ್ಸ್ಟಾಗ್ರಾಮಲ್ಲಿ ಅವರು. ನೋಡಿ, ಲೆಕ್ಕ ಇನ್ನೊಂದು ಹೇಳ್ಬೇಕಂತಂದರೆ, ಕನ್ನಡ ಸಿನಿಮಾಕ್ಕೆ ನೀವು ಏನು ಮಾಡಿದಿರಿ? ಯಾರೋ ಸ್ಟಾರ್ ನಟರ ಸಿನಿಮಾಗಳಿಗೆ ಕೂಡ ಬೆಂಬಲ ಕೊಟ್ಟರೆ ಮಾತ್ರ ಸಾಲದು, ಹೊಸಬರ ಸಿನಿಮಾಗೂ ಕೂಡ ಬೆಂಬಲ ಕೊಡಿ. ನಾವು ಮಾಡ್ತಿರೋದು ಸರಿಯಾ ತಪ್ಪಾ ಅಂತ ಕೂಡ ಇವರು ದರ್ಶನ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ನೋಡಿ, ಈ ರೀತಿ ನಾವು ಹೇಳ್ಕೊಂಡಿರೋದು ಸರಿನೇ, ನೀವು ಮಾಡ್ತಿರೋದು ದೊಡ್ಡ ತಪ್ಪು. ನೋಡಿ, ನಾನು ನಾನು ಅಂತ ನೀವು ನಿಮ್ಮ ನಮ್ಮಿಂದ ಬೆಳೆದಿದ್ದು ಅವೆಲ್ಲ ಬಿಟ್ಬಿಡಿ ಅಷ್ಟೇ. ನೀವೇನು ಹೇಳಿದ್ದು ನಿಮ್ಮ ಮಾತನ್ನು ನೀವು ವಾಪಸ್ ತೊಗೊಬೇಕು, ಇಲ್ಲ ಅಂದರೆ ಅಂತ ಅಂದ್ಬಿಟ್ಟು ಕಮಲ್ ಹಾಸನ್ಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಲ್ಲಿ ಪೋಸ್ಟರನ್ನು ಹಾಕ್ಕೊಂಡಿದ್ದಾರೆ. ಅದು ಬಿಟ್ಟರೆ ನೋಡಿ, ಕಮಲ್ ಹಾಸನ್ ಬಗ್ಗೆ ನಾನು ಪ್ರತ್ಯೇಕವಾಗಿ ಮಾತನಾಡಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಕೂಡ ಹೇಳಿದ್ದಾರೆ. ಪ್ರತ್ಯೇಕವಾಗಿ ಮಾತಾಡೋ ಏನು ಅಷ್ಟೊಂದು ಅವಶ್ಯಕತೆ ಇಲ್ಲ, ಮಾತಾಡೋದು ಮಾತಾಡಲೇಬೇಕು ಅಂತ ಅನ್ನೋದಾದರೆ ನಾನು ಕೂಡ ಮಾಧ್ಯಮದವ್ರನ್ನ ಕರೆಸಿ ಮಾತಾಡ್ತೀನಿ, ಆದರೆ ನನಗೆ ಅನಾರೋಗ್ಯದ ಕಾರಣ ಬರೋಕ್ಕಾಗ್ತಾ ಇಲ್ಲ ಈಗ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನಂತಂದರೆ ಶಿವರಾಜ್ ಕುಮಾರ್ ನೋಡಿ, ಅವರು ಕೂಡ ಹಿರಿಯರು, ಯಾವುದೋ ಸರಿ ತಪ್ಪು ಅಂತ ಅಂದ್ಬಿಟ್ಟು ಗೊತ್ತಿರೋ ಅಂಥ ವ್ಯಕ್ತಿನೇ ಅವರು. ಅವ್ರು ಏನೋ ಬಾಯಿ ತಪ್ಪಿ ಅಂದಿರ್ಬೋದೇನೋ ಮಿಸ್ಟೇಕ್ ಆಗಿ, ಆದರೆ ಅದನ್ನೆಲ್ಲ ದೊಡ್ಡ ವಿಷಯ ಮಾತಾಡಬೇಡಿ ನೋಡಿ. ಅವ್ರಿಗೂ ಕೂಡ ಕನ್ನಡ ಭಾಷೆ ಬಗ್ಗೆ ಪ್ರೀತಿ ಇದೆ, ಸಾಕಷ್ಟು ಕೂಡ ಕನ್ನಡ ಸಿನಿಮಾಗಳಲ್ಲಿ ಕೂಡ ತುಂಬ ನಟಿಸಿದ್ದಾರೆ ಅವರು ನಮ್ಮ ಕನ್ನಡ ಸಿನಿಮಾದಲ್ಲೂ ಕೂಡ. ಏನೋ ನೋಡಿ ಈ ಸಮಯದಲ್ಲಿ ಏನೋ ಮಾ ಮಾತಾಡಬೇಕು, ಏನೋ ಮಾತಾಡಿದರೆ ಅದೆಲ್ಲ ಅದನ್ನೇ ಎಲ್ಲ ಸುಮ್ಮನೆ ದೊಡ್ಡ ವಿಷಯ ಮಾಡಬೇಡಿ. ಏನೋ ಎಂಬ ಒಂದು ದೊಡ್ಡ ಭರವಸೆ ನನಗೂ ಕೂಡ ಇದೆ. ಅದೆಲ್ಲ ನೀವು ಅವರೆಲ್ಲ ಸ ತಪ್ಪು ಕ್ಷಮೆ ಕೇಳೋದೆಲ್ಲ ಏನು ಬೇಕಾಗಿಲ್ಲ, ಸುಮ್ಮನೆ ಏನೋ ತಪ್ಪಾಗಿ ಏನೋ ಮಾತಾಡಿಬಿಟ್ಟಿದ್ದಾರೆ ಅಂತ ಕೂಡ ಶಿವಣ್ಣ ಶಿವರಾಜ್ ಕುಮಾರ್ ಕೂಡ ಹೇಳಿದ್ದಾರೆ ನಿಜ. ಆದರೆ ಇದನ್ನು ದರ್ಶನ್ ಅವರು ಕೂಡ ಕ್ಷಮಿಸ್ತಾ ಇಲ್ಲ ಅಂತ ಹೇಳ್ಕೊತಾ ಇರೋದು ನೋಡಿ. ದರ್ಶನ್ ಅವರು ಕೂಡ ಇದನ್ನು ಅವ್ರು ಮಾತಾಡಿದ ತಪ್ಪೇ, ಇದನ್ನು ನಾವು ಕ್ಷಮಿಸಲ್ಲ, ದರ್ಶನ್ ಅವರಂತಲ್ಲ ನಮ್ಮ ಕನ್ನಡ ಸಂಘದವರು ಕೂಡ ಕ್ಷಮಿಸಲ್ಲ, ಮತ್ತು ನಮ್ಮ ಅಭಿಮಾನಿಗಳೇನಿದ್ದಾರೆ ನೋಡಿ, ಇದನ್ನು ನಾವು ಮಾತ್ರ ಕ್ಷಮಿಸ್ಬೋದು, ನಾವೇ ಹೋಗ್ಲಿ ಬಿಟ್ಬಿಡು ಏನೋ ಬಾಯಿ ತಪ್ಪಿ ಅಂದಿದ್ದಾರೆ ಅಂತ ಕೂಡ ಒಪ್ಕೊಬೋದು. ಆದರೆ ನಮ್ಮ ಅಭಿಮಾನಿಗಳು ನಮ್ಮ ಕನ್ನಡ ಸಂಘಟನೆಗಳು ಬಿಡೋದಿಲ್ಲ ಅಂತನ್ಬಿಟ್ಟು ಕೂಡ ಹೇಳ್ಕೊಂಡಿದ್ದಾರೆ ದರ್ಶನ್ ಅವರು. ಇದಕ್ಕೆ ತಕ್ಕ ಉತ್ತರ ನಾವು ಕೊಡಲೇಬೇಕು ಅಂತ ಕೂಡ ಅವ್ರು ನಾವಲ್ಲ, ಕಮಲ್ ಹಾಸನ್ ಅವರು ಕೂಡ ಕ್ಷಮೆ ಕೇಳಲೇಬೇಕು. ನಾವು ಕೋರ್ಟ್ಗೆ ಹೈಕೋರ್ಟ್ಗೆ ಇದಾಗಲೇ ಇಂದು ನೋಡಿ ಜೂನ್ ಇಪ್ಪತ್ತಕ್ಕೆ ಮುಂದೂಡಿದೆ ಅಂತ ಹೈಕೋರ್ಟ್ ವಿಚಾರಣೆ ಕಮಲ್ ಹಾಸನ್ ಹೇಳಿಕೆಗೆ. ಅವ್ರು ನೋಡಿ ಕೋರ್ಟ್ಗೆ ಹೋಗೋಕ್ಕೂ ಕೂಡ ರೆಡಿ ಇದ್ದಾರಂತೆ, ಅವ್ರೇನು ತಪ್ಪು ಮಾಡಿಲ್ಲ, ಅದಕ್ಕೆ ನಾನು ಕೋರ್ಟ್ಗೆ ಹೋಗೋಕ್ಕೂ ಕೂಡ ರೆಡಿ ಇದ್ದೀನಿ ಅಂತ ಕೂಡ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನೋಡಿ ಮುಂದೆ ಏನಾಗುತ್ತೆ ಅಂತ ನೋಡಿ, ಶುಕ್ರವಾರ ವಿಚಾರಣೆ ನಡೆಸಿದ ನಂತರ ನೋಡಿ ಅಲ್ಲಿಂದ ಒಂದು ಕಮಲ್ ಹಾಸನ್ಗೆ ಏನು ಕ್ಷಮೆ ಯಾಚನೆ ಏನು ಕೇಳಬೇಕು ಅದನ್ನು ಕೂಡ ವಿವಾದ ಇತ್ಯರ್ಥ ಮಾಡಿಕೊಳ್ಳೋದು ಕೂಡ ಅಲ್ಲೊಂದು ವಾರ ಅವಕಾಶ ಕೋರಲಾಗಿತ್ತು. ಆದರೂ ಕೂಡ ಅವರು ಮಾತಾಡ್ತಾ ಇಲ್ಲ ನೋಡಿ, ಕ್ಷಮೆ ಕೇಳ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅವರು. ಇನ್ನು ನೋಡಿ, ಇನ್ನು ಕಮಲ್ ಹಾಸನ್ ಕ್ಷಮೆ ಕೇಳಲಿಲ್ವಾ ಹಾಗಾದರೆ ಸುಪ್ರೀಂ ಕೋರ್ಟ್ ಕೂಡ ವಿಚಾರಣೆ ಏನಾಯ್ತು ಹಾಗಾದರೆ? ಸುಪ್ರೀಂ ಕೋರ್ಟ್ ಸುಮ್ಮನೆ ಆಗೋಯ್ತಾ ನೋಡಿ. ಇದಕ್ಕೆ ಉತ್ತರಿಸಿದ ಕಮಲ್ ಪರ ವಕೀಲರು ಕ್ಷಮೆ ಕೇಳಿಲ್ಲ, ಸುಪ್ರೀಂ ಕೋರ್ಟು ಕರ್ನಾಟಕ ಸರ್ಕಾರಕ್ಕೆ ನೋಟಿಸ್ ಕೂಡ ಜಾರಿ ಮಾಡಿದೆ, ಅದನ್ನು ಕೂಡ ಏನೋ ತಿರಸ್ಕಾರ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡೋಣ, ಇನ್ನು ಜೂನ್ ಇಪ್ಪತ್ತು ಕೂಡ ಮುಂದೂಡಿ ಮುಂದೂಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡೋಣ ಈ ಕಮಲ್ ಹಾಸನ್ ಕೂಡ ನೆಕ್ಸ್ಟ್ ಮುಂದೆ ಏನು ಕ್ಷಮೆ ಕೇಳ್ತಾರಾ ಇಲ್ವಾ, ಮುಂದೆ ಅವ್ರ ಗೌರವನ ನಮ್ಮ ಕನ್ನಡ ಸಂಘಟನೆಗಳಿಂದ ಉಳಿಸ್ಕೋತಾರಾ ಇಲ್ವಾ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ನೋಡಿ ಈ ವಿಡಿಯೋದಲ್ಲಿ ದರ್ಶನ್ ಅವರ ಒಂದು ವಿಡಿಯೋ ಮಾಡಬೇಕಾಗಿ ಬಂತು. ಸದ್ಯಕ್ಕೆ ಏನಂತಂದರೆ ಈ ಸಮಯದಲ್ಲಿ ಶಿವಣ್ಣ ಶಿವರಾಜ್ ಕುಮಾರ್ ಬದಲು ದರ್ಶನ್ ಇದ್ದಿದ್ರೆ ಒಂದು ಅರ್ಥ ಇರ್ತಿತ್ತು. ದರ್ಶನ್ ಇದ್ದಿದ್ರೆ ಒಂದು ಅವ್ರಿಗೆ ಹಬ್ಬದ ಹಬ್ಬದ ಬಲಿ ಕಾಣಿಸ್ತಾ ಇದ್ದ. ಯಾಕೆ ಅಂತಂದರೆ ದರ್ಶನ್ ಅವರು ಅವ್ರು ರೊಚ್ಚಿಗೆದ್ದಿದ್ದಾರೆ, ಇಲ್ಲ ಅಂತಲ್ಲ, ಫುಲ್ಲು ಏನೋ ಮಾತಾಡಬೇಕು ಅವ್ರು ಮಾತಾಡಿದ್ದಾರೆ ಪೋಸ್ಟರ್ ಹಾಕ್ಕೊಂಡು. ಆದರೆ ಮಾಧ್ಯಮಗಳ ಮುಂದೆ ಮಾತಾಡಿದ್ದಿದ್ರೆ ನಾನು ಕರೆಕ್ಟಾಗಿರ್ತಿದ್ದೆ, ಕರೆಕ್ಟಾಗಿ ಜಾಡಿಸಿ ಬಾಯಿ ಮಾತಲ್ಲೇ ಜಾಡಿಸಿ ಹೇಳ್ತಿದ್ದೆ ಕಮಲ್ ಹಾಸನ್ಗೆ, ಇದೆಲ್ಲ ಸರಿಯಲ್ಲ ಕಮಲ್ ಹಾಸನ್, ನಿಮ್ಮ ತಮಿಳಿನಿಂದ ನಾವು ಯಾವ ಸಿನಿಮಾನೂ ಕೂಡ ನೋಡಿ, ಕೆಲವು ಇನ್ನೊಂದು ಹೇಳ್ಬೇಕಂದ್ರೆ ತಮಿಳಿಂದನೂ ಕೂಡ ಸಿನಿಮಾಗಳನ್ನ ರೀಮೇಕ್ ಮಾಡ್ಕೋತಾರೆ, ಇಲ್ಲ ಅಂತಲ್ಲ. ಇವರು ಕೂಡ ಕನ್ನಡದಿಂದ ಅವ್ರು ಮಾಡ್ಕೋತಾರೆ, ಅವರು ಕೂಡ ಇವ್ರು ಮಾಡ್ಕೋತಾರೆ, ಅದು ಬೇರೆ ವಿಷಯ, ಅದೊಂಥರ ಏನೋ ಬಿಸ್ನೆಸ್ಸು ಇಲ್ಲ ಅವ್ರ ಬಿಸ್ನೆಸ್ ಅದು. ಆದರೆ ತಮಿಳಿಂದ ಕನ್ನಡ ಹುಟ್ಟಿದ್ದು ಬೆಳೆದಿದ್ದು ಅನ್ನೋದು ಕೂಡ ಶುದ್ಧ ಸುಳ್ಳು. ಇದರಲ್ಲಿ ದರ್ಶನ್ ಅವ್ರದ್ದು ಕೂಡ ಬಹುಪಾಲು ಕೂಡ ಸತ್ಯ ಇದೆ ದರ್ಶನ್ ಅವ್ರ ಹೇಳಿಕೆ ಪ್ರಕಾರ ಅಂತ ಕೂಡ ಹೇಳಲಾಗಿದೆ. ದರ್ಶನ್ ಅವರು ಏನು ಹೇಳ್ತಿದ್ದಾರೆ ಇದಕ್ಕೆ, ಶಿವರಾಜ್ ಕುಮಾರ್ ಏನು ಹೇಳ್ತಿದ್ದಾರೆ ಮತ್ತು ಕಮಲ್ ಹಾಸನ್ ಅವರು ಕೂಡ ಏನು ಹೇಳ್ತಿದ್ದಾರೆ ಅನ್ನೋದು ಇಲ್ಲಿ ತುಂಬ ತುಂಬ ನಿಮಗೆ ಗೊಂದಲ ಆಗ್ಬೋದು. ಗೊಂದಲ ಆಗುವಂಥದ್ದೇನಿಲ್ಲ. ನೋಡಿ, ಶಿವರಾಜ್ ಕುಮಾರ್ ಏನು ಪ್ರತಿಕ್ರಿಯೆ ನೀಡಿದ್ದಾರೆ ಅನ್ನೋದನ್ನ ನಾನು ಮೊದಲೇ ತಿಳಿಸಿದ್ದೀನಿ. ಸದ್ಯಕ್ಕೆ ಈಗ ದರ್ಶನ್ ಅವರು ಕೂಡ ಅವರ ಪೋಸ್ಟರ್ ಮೂಲಕ, ಇನ್ಸ್ಟಾಗ್ರಾಮ್ ಪೋಸ್ಟರ್ ಮೂಲಕ ಈ ರೀತಿ ಹಾಕೊಂಡಿದ್ದಾರೆ. ಕನ್ನಡ ದರ್ಶನ್ ಮಾತ್ರ ಅಲ್ಲ, ಎಷ್ಟೋ ಜನ ನಮ್ಮ ಕನ್ನಡಿಗರು, ಕನ್ನಡ ಆರ್ಟಿಸ್ಟ್ಗಳು ಕೂಡ, ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ, ಎಷ್ಟೋ ಜನ ಕೂಡ ಹೇಳ್ಕೊಂಡಿದ್ದಾರೆ ಕನ್ನಡ ಎಲ್ಲ ತಮಿಳಿಂದ ಹುಟ್ಟಿಲ್ಲ, ಕನ್ನಡ ಬೆಳೆದಿದ್ದು ಕೂಡ ತಮಿಳಿಂದ ಅಲ್ಲ ಅಂತ ಕೂಡ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ. ಇದನ್ನೆಲ್ಲ ಕಮಲ್ ಹಾಸನ್ ಅವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿಲ್ವಾ, ಕ್ಷಮೆ ಕೇಳಿಲ್ವಾ, ಅವ್ರಿಗೆ ಮುಂದೊಂದು ದಿನ ಬೇಲ್ ಕೂಡ ಸಿಗಲ್ಲ, ಶಿಕ್ಷೆ ಆಗೇ ಆಗುತ್ತೆ ಅಂತ ಕೂಡ ಎಲ್ಲ ನಮ್ಮ ಕನ್ನಡ ಸಂಘಟನೆಗಳು ಕೂಡ ಹೇಳ್ತಾ ಇದೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ಸಂಚಿಕೆಯಲ್ಲಿ ಕಾದು ನೋಡಬೇಕು ಸ್ನೇಹಿತರೆ. ಸದ್ಯಕ್ಕೆ ಈಗ ನೋಡಿ, ಜೂನ್ ಇಪ್ಪತ್ತರವರೆಗೆ ಮುಂದೂಡಲಾಗಿದೆ ಈ ಸಂಖ್ಯೆಯನ್ನು. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಇಪ್ಪತ್ತರವರೆಗೆ ಈ ಈ ಬೇಲ್ ಏನಿದೆ, ಅವ್ರ ಬೇಲ್ ಸಿಗುತ್ತಾ ಇಲ್ಲ, ಅವ್ರಿಗೆ ಜೈಲ್ ಗತಿ ಆಗುತ್ತಾ ಇಲ್ಲ ಬೇರೆ.